ಎಲ್ಲ ಪ್ರಶ್ನೆಗಳಿಗೆ, ನಿಮ್ಮ ಎಲ್ಲ ಅನುಮಾನಗಳಿಗೆ ಉತ್ತರವನ್ನು ಕೊಡೋದಕ್ಕೆ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞರಾದಂತಹ ಡಾಕ್ಟರ್ ಸಿ Sharath Kumar ಇದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್. ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ಸಂಕ್ರಾಂತಿಯ ಶುಭಾಶಯಗಳು. ನಮಸ್ಕಾರ
ಡಾಕ್ಟ್ರೇ, ಒಂದು ನಾವು ಯಾವಾಗಲೂ ಕೂಡ ಒಂದು ಲೆಟರ್ ತಗೊಳ್ತೀವಿ, ತುಂಬಾ ಲೆಟರ್ಗಳು ಬರ್ತವೆ, ಅದರಲ್ಲಿ ವಿಶೇಷವಾದಂಥದ್ದು ತಗೊಳ್ತೀವಿ.
ಹೌದು ಹೌದು.
ಒಂದು ವಿಶೇಷವಾದ ಲೆಟರ್ ಇವತ್ತು ಒಬ್ರು ಬರ್ದಿದ್ದಾರೆ, ಕುತೂಹಲಕ್ಕೆ ಬರೆದಿರ್ತಕ್ಕಂಥ ಪತ್ರ ಇದು.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ನಾವು ತುಂಬಾ ಆಡ್ ನೋಡ್ತಾ ಇದೀವಿ, ಈ ವ್ಯಾಕ್ಯೂಮ್ ಪಂಪ್ ವ್ಯಾಕ್ಯೂಮ್ ಪಂಪ್ ಅಂತ ಎಲ್ಲಾ ಕಡೆ ನೋಡ್ತಾ ಇದೀವಿ.
ಹೌದು. ಹ್ಞೂ ಹ್ಞೂ
ಈ ವ್ಯಾಕ್ಯೂಮ್ ಪಂಪ್ ಅಂತಂದ್ರೆ ಏನು?
ಹ್ಞೂ
ಲೈಂಗಿಕ ಸಮಸ್ಯೆಗೆ ಇದು ಪರಿಹಾರನ ಅಥವಾ ಲೈಂಗಿಕ ಸಮಸ್ಯೆ ಅಲ್ಲದೆ ಬೇರೆ ಯಾವುದಕ್ಕಾದ್ರೂ ಕೊಡ್ತಾರ?
ಹ್ಞೂ ಹ್ಞೂ ಹ್ಞೂ
ಇದ್ರ ವಿಶೇಷ ಏನು, ಎಚ್ಚರಿಕೆ ಏನು ವಹಿಸಬೇಕಾಗಿರ್ತಕ್ಕಂಥದ್ದು, vacuum pump ಬಗ್ಗೆ ನಮಗೆ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ದಾರೆ ಡಾಕ್ಟ್ರೆ.
ಹ್ಞೂ ಹ್ಞೂ ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಇತ್ತೀಚೆಗೆ ನಾನು ನೋಡ್ತಾನೆ ಇರ್ತೀನಿ.
ಹ್ಮ್
ಎಂತ ಬಹಳ ಪ್ರಖ್ಯಾತ ಪತ್ರಿಕೆಗಳಲ್ಲೂ ಇತ್ತೀಚೆಗೆ ಇತ್ತು. ಮುಂಚೆ ಬರೀ ಈ ಲೈಂಗಿಕ ಪತ್ರಿಕೆಗಳಲ್ಲಿ ಮಾತ್ರ ಈ ಅಡ್ವರ್ಟೈಸ್ಮೆಂಟ್ಸ್ ಬರೋದು.
Vacuum pump, ಹಾ ಹಾ ಹೌದೌದೌದೌದು
ಈ ಪುರುಷ ಪ್ರಧಾನವಾದ ಪತ್ರಿಕೆಗಳು ಒಂಥರ ನೀಲಿ ಚಿತ್ರದ ಪತ್ರಿಕೆಗಳು ಅಂತೀವಲ್ಲ, ಅಲ್ಲಿ ಬರೋದು.
ಹಾ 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 ಹೌದು ಹೌದು ಹ್ಮ್
ಅದನ್ನ ಈ ಇತ್ತೀಚೆಗೆ ಮೇ ಮೇಜರ್ ಎಲ್ಲ ಈವನ್ ಇನ್ಕ್ಲೂಡಿಂಗ್ ಪ್ರಜಾವಾಣಿ ಎಲ್ಲ ಪತ್ರಿಕೆಗಳಲ್ಲೂ ಬರ್ತದೆ.
ಎಲ್ಲ ಕಡೆ ನೋಡಿದೀವಿ ನಾವು, ನಿಜ ನಿಜ ನಿಜ. ಹ್ಮ್ ಹ್ಮ್
ಅದು ಏನು ಒಳ್ಳೊಳ್ಳೆ ಜಾಹೀರಾತುಗಳು, ಆಕರ್ಷಕವಾಗಿ ಜಾಹೀರಾತುಗಳಿರ್ತದೆ.
ಹ್ಮ್ ಹೌದು.
ಲಿಂಗವರ್ಧಕ ಯಂತ್ರ, ಜಪಾನ್ ಯಂತ್ರ, ಆಟೋಮೆಟಿಕ್ ಯಂತ್ರ ಅಂತ ಎಲ್ಲ ಬಹಳ ವರ್ಣರಂಜಿತವಾಗಿ ಕೊಡ್ತಾರೆ.
ಹ್ಮ್ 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 ಹೌದು ಹೌದು ಹೌದು.
ಜೊತೆಗೆ ಎಂಟು ಇಂಚು ಉದ್ದ ಮಾಡ್ಬಿಡ್ತದೆ ಅಂತ ಎಲ್ಲ ಕೊಟ್ಬಿಟ್ಟು ಮೂರು ಇಂಚಿಂದ ಎಂಟು ಇಂಚು.
ಹ್ಮ್ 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 ಹ್ಮ್
ಬಹುತೇಕ ಈ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಸುಳ್ಳು ಅಡ್ವರ್ಟೈಸ್ಮೆಂಟ್ಗಳು.
ಫೇಕ್ ಇವೆಲ್ಲ. ಹ್ಮ್
ಹೌದೌದು. ಇಲ್ಲಿ ಇದು ವ್ಯಾಕ್ಯೂಮ್ ಪಂಪು ಸ್ವಲ್ಪ ಕೆಲಸ ಮಾಡ್ತದೆ, ಆದರೆ ಅಲ್ಲಿ ಕೊಟ್ಟಿರುವಷ್ಟು ವರ್ಣರಂಜಿತವಾಗಿ ಎಂಟು ಇಂಚನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಶಿಶ್ನುವಿನಲ್ಲಿ ರಕ್ತ ಚಲನೆನ ಜಾಸ್ತಿ ಮಾಡಿ ಒಂದು ಬಹು ಒಂದು ಆರು ತಿಂಗಳಿಂದ ಎರಡು ವರ್ಷ ಉಪಯೋಗಿಸಿದ್ರೆ ಸುಮಾರು ಲಿಂಗ ಶಿಶ್ನುವಿನ ಗಾತ್ರ, ಲೆಂತ್, ಗರ್ತ್ ಮತ್ತು ಸ್ಟ್ರೆಂತು ಸುಮಾರು ಒಂದು ಇಂಚಿಂದ ಎರಡು ಇಂಚು ಉದ್ದ ಆಗ್ತದೆ
ಹ್ಮ್ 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 ಆರು ತಿಂಗಳಾದ್ಮೇಲೆ.
ಆರು ತಿಂಗಳಿಂದ ಎರಡು ವರ್ಷ ಉಪಯೋಗಿಸಿದ್ರೆ.
ಓಹೋ, ಬಹಳ ಕುತೂಹಲ,
ಒಂಥರ ಇದು ಡೈರೆಕ್ಟಾಗಿ ಹೇಳ್ಬೇಕು ಅಂದರೆ ಜಿಮ್.
ಬಹಳ ಕುತೂಹಲವಾಗಿದೆ ಈ ವಿಚಾರ. ಯಾಕಂದ್ರೆ ನಾವು ಪೇಪರ್ನಲ್ಲಿ ಓದ್ಬಿಟ್ಟು ಒಂದೇ ವಾರಕ್ಕೆ ಪರಿಹಾರ, ಎರಡು ವಾರಕ್ಕೆ ಪರಿಹಾರ ಅಂತಾರಲ್ಲ, ಇದೇನಿದು ನೋಡೋಣ.
ಹೌದೌದು, ಎಂಟು ಇಂಚ್ ಆಗೋಬಿಡು, ಅದೇ ಆಟೋಮೆಟಿಕ್ ಯಂತ್ರ ಅಂತ ಎಲ್ಲ ಹಾಕ್ಬಿಡ್ತಾರೆ.